ಲತಾ ಸುಮ್ಮನೆ ಆದ್ಲಂತವ. ಹ್ಞೂ ಕನಕ, ಸುಮ್ಮನೆ ಆದ್ಲಂತೆ. ಸುಮಾರು ಹೊತ್ತು ಗಂಟೆ ಹತ್ಕೊಂಡು ರಾತ್ರಿ ಊಟನೂ ಉಣ್ಣಿವಂತೆ ಮನ್ಗಿದ್ಲಂತೆ. ಅಷ್ಟೊತ್ತಿಗೆ ಇವರು ಸರತ್ವೆ ನಾವೇನುವೆ ಹಿಂಸೆ ಮಾಡಿ ಊಟ ಮಾಡ್ಸರಂತೆ ಒಂಚೂರ, ಅದು ಸರಿಯಾಗಿ ಉಣ್ಣಿಲ್ಲ ಅಂತ ಅಂತಿದ್ಲು. ಆಫೀಸ್ಗೆ ಬಂದ್ಮೇಲೆ ಫೋನ್ ಮಾಡಿದ್ಲು. ಇವನ್ ತಾನೇ ಹಿಂಗೆ ಆಟ ಮಾಡ್ಕೊಂಡು ಕೂತಾನಲ್ಲ, ಹೆಂಗೆ ಮಾಡೋದಾಗ ಹಿಂಗಾದ್ರೆ. ಅಯ್ಯೋ ಇರ್ಲಿ ಸುಮ್ಮನೆ ಮಗ, ಇರಲಿ, ಹೊಸ ದಿವಸ ಕಳೀಲಿ ಸುಮ್ಕಿರು, ಎಲ್ಲ ಸರಿ ಆಯ್ತದೆ. ಈಗ ನೋಡಂತಾನೆ ಹಂಗುವೆ ಅಲ್ಲಿ ಇರ್ತೀಯ ಅವಳೆ ಅಂತ ಗೊತ್ತಾಗದೆ, ಸುಮ್ಮನೀರು ಸರಿ ಆಯ್ತದೆ, ಯಾಕೆ ತಲೆಗೆಡ್ಸ್ಕೋಬೇಕು? ಆ ವೈಕ್ಳಿಗೆ ನಾವೇನ್ಗೂ ಸರತ್ಗೂ ಏನು ಫೋನ್ಗೇನು ಮಾಡಿಲ್ವಂತ? ಇಲ್ಲ ಇಲ್ಲ, ಫೋನ್ಗೇನು ಏನು ಮಾಡಿಲ್ವಂತೆ ಕನಕ, ಮಾಡಿಲ್ವಂತೆ. ಅಕ್ಕೆ ನಾನು ಹಂಗಂದೆ, ಅಯ್ಯೋ ಮಾಡಕ್ಕೆ ಹೋಗ್ಬೇಡಿ ಕಣ್ರವ, ಅದು ಯಾಕೆ ಬೇಕು ಮಾಡಬೇಡಿ ಅಂತ ಅಂದೀನಿ ಕನಕ. ಹಂಗ ಸುಮ್ಕಿರು ಬೇಡಕಂತೆ, ಫೋನ್ಗೇನು ಮಾಡೋದು ಬೇಡ, ಸುಮ್ಮನಿರು ಹೊಸ ದಿವಸ ಕಳೀಲಿ, ಎಲ್ಲ ಸರಿ ಆಯ್ತದೆ. ಅಯ್ಯೋ ಅಂತಾನೆಯ ರಶ್ಮಿ ಅದೇನೋ ಇಂಬೆಣ್ಣುವೆ ಸಕ್ಕರೆನ ತಕಬ ಅಜ್ಜಿ ಅಂದ್ಬಿಟ್ಟು ಕಾಸು ಕೊಟ್ಲು. ಕುಂತೀನಿ ತಡಕ ತತ್ತೀನಿ, ಸರ್ಬತ್ನಾರು ಮಾಡ್ಸ್ಕೊಂಡು ಕುಡಿಯೋದ. ಏನು ಹೊಸಿ ಬಿಸ್ಲಕ, ಅವ್ವ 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 ಅವ್ವ, ಏನತ್ತಾಗೆ ಹೋಗು, ಏನು ತಲೆಯ ಕುಡಕ ಹಾಕಿಲ್ವಲ್ಲ ಹಂಗಾಯ್ತದೆ. ಅವ್ವ ಏನು ಮಗ, ಏನು ಹೊಸಿ ಬಿಸ್ಲನೆ ರಾತ್ರಿ ಹೊತ್ತಂತೂ ಆ ಪ್ಯಾನ್ ಹಾಕಂದ್ರು ಅಯ್ಯೋ ಅವ್ವ ಅವ್ವ ಬತ್ತಾ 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 ಪ್ಯಾನ್ ಒಂದು ಗಾಳಿನೇ ಬಿಸಿ ಆಗೋಯ್ತದೆ ಕಣ ಹೋಗು. ಏನು ಹೊಸಿ ಬಿಸಿ ಆಗದ್ ನಿಮಗ, ಏನು ಹಾಕಿಲ್ಲ ಕಣವ, ದಗೆ ಕಣ್ಮಗ ದಗೆ. ಐಕ್ಳು ಮಕ್ಳು ಹೆಂಗೆ ತಡ್ದವ ಅವ್ವ, ಅಯ್ಯಪ್ಪ ಬಿಸಿಲು ಬುಡ್ನೆ ಬಿಡ್ದು ಐಕ್ಲ ಭಾಳ ದಗೆ ಮಾತ್ರ. ಈಗ ಏನಿದ್ರು ಮಜ್ಜಿಗೆ ಸರ್ಬತ್ತು ಗಿರ್ಬತ್ತು ಕುಡ್ಕೊಂಡು ಕಾಲ ಕಳಿಬೇಕು, ಟೀ ಕಾಫಿ ಕುಡಿಬೇಡ್ದು ಜಾಸ್ತಿ. ಈಗೇನು ಸರ್ಬತ್ ಗಿರ್ಬತ್ತು ಪಾನ್ಕ ಅದನ್ನ ಕುಡ್ಕೊಂಡು ಕಾಲ ಕಳಿಬೇಕು ಕಣ್ಣೆ ಮಗ. ಅಯ್ಯೋ ಮಳೆನಾರು ಉಯ್ಯಕ್ಕಿಲ್ವಲ್ಲ, ಏನು ರಾತ್ರಿ ಬರಂಗೆ ಬತ್ತು ತಟ್ನೆ ನಿಂತೆ ಹೋಯ್ತಪ್ಪ. ಹಿಡ್ದಾಗೆ ಊರ ಸರಿ ಮಗ, ಇಲ್ಲ ಅಂದ್ರೆ ಮಾತ್ರ ಊದ್ಬಿಟ್ಟು ನಿಂತೋದ್ರ ಮಾತ್ರ ಊಸಾರ್ ತಪ್ಪಿಡ್ತದ ಜನ. ಭೂಮಿಗೆ ನೀರು ಬಿದ್ದಕ್ಷಣ ಕಾವು ಕಾವು ಎದ್ಬಿಟ್ರೆ ಆಯ್ಕಿಲ್ಲ. ಹಿಡ್ದಂಗೆ ಒಂದು ಎರಡು ದಿವಸನಾರು ಉಯ್ಬೇಕು ಮಳೆ, ಭೂಮಿ ತಣ್ಣಗಾಯ್ತದೆ. ಅಯ್ಯೋ ರಾತ್ರಿ ಬರಂಗೆ ಬತ್ತು ಕಣ, ಅಷ್ಟು ಗಾತ್ರಕ್ಕೆ ಗಾಳಿ ಬಂದು ಹೊತ್ಕೊ ಹೋಯ್ತೆ ಅಲ್ಲನವೇ. ಹೆಂಗ ಮಾಡೋದಿ ಒಂಚೂರ ಒಂದ್ ದಿವಸ ಕಳೆದ್ಮೇಲೆ ಆರ್ ಕಟ್ಸ್ಬಿಟ್ಟು ಹೊತ್ತಾಗೆ ತಡ್ನಿ ಕಾಳು ಹುಳಿ ಕಾಳು ಏನಾರು ಹೊಸಿ ಚೆಲ್ಸದ ಅಂತ ನೋಡ್ತೇವೆ, ನೀ ಮಳೆನೇ ಇಲ್ವಲ್ಲಕ್ಕ. ನೋಡ ಸುಮ್ಕಿರ್ನೆ ಮಗ, ಉಯ್ತದೆ ಕಂತೆ, ಉಯ್ದನೆ ಇದ್ದದ ನೋಡ ಸುಮ್ಕಿರು. ಸರಿ ಕನಕ ತಡಕ ಮತ್ತೆ ತಕ ಬರ್ತೀನಿ. ಹ್ಞೂ ಹೋಗವ, ನಾನುವೇ ಹೋಗೋದ್ರ ಉಳ್ಕತ್ತೀನಿ, ಇಲ್ಲ ಜಗ್ಲಿ ಮೇಲೆ ಮನೆ ಕತ್ತೀನಿ ತಣ್ಣೆ ಮಗ, ಒಂದು ದಿಮ್ ತಕೊಂಡ್ ಹೊತ್ತಾಗೆ ತಣ್ಣಗಾಯ್ತದೆ. ನಡಿಯಕ್ಕೆ ಒಳಕ್ ಮನಿಕೋ ನಡಿ. ಅಯ್ಯೋ ಇಲ್ಲಾದ್ರೇನು ಸುಮ್ಕಿರು, ಇಲ್ಲಾದ್ರೇನು ಒಂದು ದಿಂಬ ಹಾಕೊಂಡು ಜಗ್ಲಿ ಮೇಲೆ ಮನೆ ಕತ್ತೀನಿ ಸುಮ್ಕಿರು. ಮತ್ತೆ ಇಸ್ಕೋ ಮಗ. ಮಗ ರಶ್ಮಿ ದಿಮ್ ತಂದು ಕೊಡವ ಇಲ್ಲಿ. ಏನಜ್ಜಿ ದಿಮ್ ದಿಮ್ ತಗ ಬಂದ್ ಕೊಡಿಲಿ? ಹಾ ಅಜ್ಜಿ ಆಯ್ತು ತರ್ತೀನಿ. ಅಕ್ಕ ಮತ್ತೆ ಮನ್ಗಿರು, ತಗ ಬರ್ತೀನಿ ಸಕ್ಕರೆನೂ ಇಂಬೆಣ್ಣು ಸರ್ಬತ್ ಮಾಡಿಸ್ಕೊಟ್ಟನ್ ಕುಡಿವೆ. ಉಂಕನ್ ಹೋಗಿ ತರೋಗವ ತರೋ.
ಅಯ್ಯೋ ಇವ ಅಮ್ಮ ಯಾಕೆ ಬರ್ತದಳಿ ತಗಿ? ಅಲ್ಲ, ನುಗ್ಗೆಕಾಯಿ ಕದ್ದಿರೋದು ಗೊತ್ತಿದ್ದಾಗ್ಬಿಟ್ಟದೆ ಹೆಂಗೆ ಅವಳಿಗೆ? ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕನಪ್ಪ. ಓ ನಿಂಗಮ್ಮ, ಚೆನ್ನಾಗಿದೀಯಾ?
ಓ ಯಾಕ್ಲೆ ನಾನು ನೋಡ್ಬಿಟ್ಟು ದೊಡ್ಡ ದೊಡ್ಡ ಓಡಾಯ್ತಿದೆಯಲ್ಲ, ಏನ್ ಸಮಾಚಾರ? ಯಾಕಂಗ್ ಓಡಾಯ್ತಿದೀಯ?
ನೀ ನಿಂಗಮ್ಮ, ನೀನ್ ಬರೋದನ್ನ ನೋಡ್ಲಿಲ್ಲ ಕಣಮ್ಮ, ನಾನೇ ಕೂಡ ಬಂದು ನೋಡ್ಬಿಟ್ಟು ಆ, ಸರಿ ಕಂದ್ಬಿಡು.
ಯಾಕೆಂದ್ರೆ ಮಾಡಿದೆಲ್ಲ ಮಾಡ್ಬಾರ್ದು ಕೆಲಸ, ಅದಕ್ಕೆ ಅದಕ್ಕೆ ಕಳ್ಳನ ಮನ್ಸು ಉಳುಳ್ಗೆ ನಂಗೆ ಓಡಾಯ್ತಿದೀಯೇ.
ಅಮ್ಮ, ನಾನೇ ನಮ್ಮ ಮಾಡಿದ್ದಾನೆ ಇದಕ್ಕಮ್ಮ ಹಿಂಗೆಲ್ಲ ಮಾತಾಡಿ ನೀನು? ಏನ್ ಅನ್ಕೊಬಿಟ್ಟಿದ್ಯಮ್ಮ ನನ್ನ? ಓ, ನನ್ನ ಕಳ್ಳ ಅನ್ಕೊಬಿಟ್ಟಿದ್ಯಾ? ಸರಿ ಬಿಡು.
ಆ ನಾನು ಕಳ್ಳ ಅನ್ನ ಕುಂಬ್ಳಕಂಡ್ ಕಳ್ಳ ಅಂತ ಎಗ್ಲು ಮುಟ್ಕೊಂಡು ನೋಡ್ಕೊಂಡ್ರು ನಂಗೆ. ನಾನು ಏನು ಕಳ್ತನ ಮಾಡಿದನಮ್ಮ ಕಳ್ಳನಮ್ಮ ಅಂತಿದೆಯಲ್ಲ, ಮಾಡಿರೋ ತಪ್ಪಿಗೆ ಬಾಯಲ್ಲಿ ಬತ್ತಾಬೇಕನಪ್ಪ ನಿನ್ಗೆ.
ಅಮ್ಮ ನಿಂಗಮ್ಮ, ಇದಕ್ಕಮ್ಮ ಹಿಂಗೆಲ್ಲ ಮಾತಾಡಿ ನೀನು?
ಸರಿ ಬಿಡು. ಓ, ಪರವಾಗಿಲ್ಲ ಕಣಮ್ಮ, ನೀನು ಸುಮಾರಾಗಿ ಮಾತಾಡ್ತೀಯ.
ನೀನು ಎಂತ ಕಳ್ಳನ ಮಗ ಅಂತ ನಂಗೆ ಗೊತ್ತು. ತೋಟದಲ್ಲಿ ಒಂದು ಕಾಯಿ ಬಿದ್ರೆ ಅಮ್ಮ ಬಿದ್ದರೆ ತಕಂಬ ಕೊಡಕ್ಕಿಲ್ಲ, ಎತ್ಕೊಂಡು ಓಡ್ತೀಯೇ. ಯಾಕಂದ್ರೆ ನೀನು ನುಗ್ಗೆಕಾಯಿ ಕದ್ದಿದ್ದೀನಿ ನೀನು?
ಯಾರಮ್ಮ ಹೇಳ್ದಾರ ನಿನ್ಗೆ ನಾನು ನುಗ್ಗೆಕಾಯಿ ಕದ್ದೀನಿ ಅನ್ಬಿಟ್ಟು? ಅದ್ ಯಾರು ಕರ್ಕೊಂಬಮ್ಮ ನೋಡದೆ?
ಹ್ಞೂ, ಊರಲ್ಲೆಲ್ಲ ಸಾಕ್ಷಿ ಕರ್ಕೊಬತ್ತೀನಿ. ಊರವ್ರನ್ನ ಅಕ್ಕಡಿಂದ ಕಲೆ ಊರವ್ರನ್ನ ಕರ್ಕೊಬರ್ಬೇಡ್ದ ನಿನ್ಗೆ ಸಾಕ್ಷಿ ಹೇಳ್ತಕ್ಕೆ? ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು. ಸಣ್ಣಕ್ಕೆ ನೀನು ಯಾಕೆ ಮನೆಗೆ ಸೇರ್ಸ್ಕೊಂಡಾರಲ್ಲ ನಂಬ್ಕೊಂಡು ನೀನು ಎತ್ತಕ್ಕೆ ಬೆಂಕಿ ಕಂದರು.
ಅಮ್ಮ, ದೇವ್ರಣೆಗಿಲ್ಲ ಕಣಮ್ಮ, ನಾನು ಕದ್ದಿಲ್ಲ.
ನಡ್ಲ ನಡ್ಲ ದೇವ್ರ ನಡ್ಲ ದೇವಸ್ಥಾನಕ್ಕೆ. ನೀನು ಮುಟ್ಟಿಲ್ಲ ಅನ್ಬಿಟ್ಟು ಆಣೆ ಮಾಡ್ಬಿಡು. ನಾನೇ ನಾನೇ ಕೊಡ್ತೀನಿ ಕಣ ಒಂದು ಐದು ಸಾವಿರ ರೂಪಾಯಿ ದಂಡನೆ, ನಾನೇ ಅನ್ಯಾಯವಾಗಿ ಮಾತಾಡ್ದೆ ಅನ್ಬಿಟ್ಟು.
ಅಮ್ಮ, ಅಲ್ಲ ಕಣಮ್ಮ, ನಾನು ಸಣ್ಣದ್ರಿಂದ ನಿಮ್ಮ ಹತ್ರ ತಾನೇ ಬೆಳೆದಿರೋದು. ಎಷ್ಟು ದಿವಸ ಕೆಂಪ ಕಾಲಿ ನೀನಲ್ಲಿ ಯಾವಾಗಾರ ನಮ್ಗೆ ಮಕ್ಕಳಿಗಿಂತ ಹೆಚ್ಚಾಗಿ ಸಾಕ್ಬಿಟ್ಟು ಈಗ ಆಣೆ ಮಾಡಿಸ್ಬಿಟ್ಟು ನನ್ ಸಾಯಿಸ್ಬೇಕು ಅನ್ಕೊಂಡಿದ್ದೆ ಅಮ್ಮ. ಏನೋ ನುಗ್ಗೆಕಾಯಿ ತಿನ್ನಂಗಾಯ್ತು, ಅದಕ್ಕೆ ಎರಡೇ ಎರಡು ನುಗ್ಗೆಕಾಯಿ ಕುಯ್ಸ್ಕೊಂಡೆ ಅಷ್ಟೇ ಕಣಮ್ಮ.
ಮೊಳ್ಳ ಮಗನೇ, ಮೊಳ್ಳು ಮಾತ್ಕೇನು ಕಮ್ಮಿ ಇಲ್ಲ ಅಲ್ಲಕಲ್ಲ. ಎರಡನೇ ಎರಡು ಕುಯ್ಕೊಂತ ಅಂದಿತ್ತಿಲ್ಲ ನೀನು, ಹತ್ತನೇ ಕುಯ್ಕೊಂಡೋಗು ಮೂಟೆಗಟ್ಲೆ ನೀನು ಕುಯ್ಕೊಂಡೋಗ ಕೇಳಿದ್ರ ನಿನ್ನೆ? ಕೇಳ್ಬಿಟ್ಟು ನೀನು ಐದಾದ್ರೆ ಹತ್ತು ಕಾಯಿ ಕುಯ್ಕೊಂಡೋಲ್ಲ ನೀನು, ಒಂದು ಮೂಟೆ ಕುಯ್ಕೊಂಡು ನೀನು ಎದ್ದಿರೋದನ್ನ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ ನೀನು. ಅಂಗ್ಲ ಬುದ್ಧಿ ಕಲಿಯೋದು ನೀನು. ಅದೇ ಆ ಮಾಯ್ದರ್ ಕದ್ದೆ ನೀನು. ಇನ್ನೊಂದ್ಸತಿ ಈ ಕೆಲಸ ಮಾಡ್ಬೇಡ ನೀನು. ಸಣ್ಣಕ್ತೇನೆ ನ್ಯಾಯಕ್ಕೆ ಸೇರ್ಸೋದ ಅನ್ಕೊಂಡೆ ಓಲಿ. ಅಯ್ಯೋ ನಮ್ಮ ಮನೆ ಹತ್ರ ಬೆಳೆದಿರೋ ಐದು ಅನ್ಕೊಂಡು ಸುಮ್ಮನಾಗಿನಿ. ನೀನು ಹೇಗೆ ತೆಗ್ ಬೆಂಕಿಕ ಉಂಡು ಹೋದ ಕೊಂಡು ಹೋದ ನಂಗೆ ಆರ್ಕೆ ಮೂರ್ಕೆ ಬರ್ತಾನೆ. ಅಯ್ಯೋ ನಾನು ಬಂದು ಹೇಳಿ ನಮ್ಮ ಮನೆಯವ್ರಿಗೆ, ನಮ್ಮ ಮೈಕ್ಳುಗಳಿಗೆ, ಅವ ಬಂದ್ರು ಇಲ್ಲ ಅನ್ಬೇಡಿ, ಊಟ ಇಲ್ದವ್ರು ಅಕ್ಕಿ ಹಾಕ್ಬಿಟ್ಟು ಕೊಡಿ ಅಂತ. ಹಾ ಅಂಥದ್ರಲ್ಲಿ ನೀನು ಹಿಂಗೆಲ್ಲ ಬುದ್ಧಿ ಕಲಿಯೋದು ಹಿಂಗೆ ಉಂಡು ಮನೆಗೆ ಕನ್ನ ಹಾಕ ಬುದ್ಧಿ ಕಲ್ತಿದ್ಯಾ ನೀನು? ಹೇಳ್ದನ್ ಕೇಳ್ದನ್ ಅದು ಹೆಂಗೆ ಕುಯ್ಕೊಬಿಟ್ಟೆ ನೀನು ನುಗ್ಗೆಕಾಯಿ? ಹೆಂಗ್ಲ ಕುಯ್ಕೊಂಡೆ ನೀನು? ನೀನು ಹೇಗೆ ತೆಗಿಸ್ ಬೆಂಕಿ ಕಂದರು. ನಡಿ ಬರ್ತೀನಿ ನಿಮ್ಮ ಅಪ್ಪನ ತಕೊ, ನೀನು ಎರ್ತಿ ತಕುವೆ ನಡಿ, ಉಗ್ಗಿಸ್ತೀನಿ ಚೆನ್ನಾಗಿ.
ಅಮ್ಮ ಬೇಡ ಕಣಮ್ಮ, ನಿಂಗಮ್ಮ ನನ್ನ ಎತ್ತಿ ಹೊಡಿತಾಳೆ. ಅಮ್ಮ ಬೇಡ, ಹೇಳ್ಬೇಡ ಕಣಮ್ಮ, ಕಾಸು ಕೊಡ್ತಂದೆ ಅಂತ ಅಂದಿನಿ ಇವತ್ತು. ಈಗ ಕತ್ಕೊ ಬಂದೀನಿ ಅಂತ ಗೊತ್ತಾದ್ರೆ ನನ್ನ ಮಾನ ಮರ್ಯಾದೆಲ್ಲ ಹೋಯ್ತದೆ ಕಣಮ್ಮ. ಆಯ್ತು ಬಿಡು, ಇನ್ನೊಂದ್ ದಿವಸ ನಿಮ್ಮ ಮನೆ ತಗೋ ಬರಕ್ಕಿಲ್ಲ, ನಿನ್ ಕೊಟ್ಟು ಮಾತಾಡಕ್ಕೂ ಇಲ್ಲ ನಾನು. ನಿಮ್ಮ ಮನೆ ಬದುಕು ಬಾಳ್ಗು ನಾನು ಬರಕ್ಕಿಲ್ಲ ನಾನು.
ಮಾತಾಡ್ಬೇಡ ಅಂತ ಕಡೆ ಹೇಳಿದ್ ನಿನ್ಗೆ. ಯಾಕೆ ಮಾತಾಡ್ಬೇಡ ಅಂತ ಹೇಳಿದ್ ನಾನು? ಮಾತಾಡು, ಉಣ್ಣು, ತಿನ್ನು, ತಿನ್ನು ಮನೆಗೆ ಕಣ್ಣಾಕ ಬುದ್ಧಿ ಬಿಡು. ಬಂದು ಕೇಳುವೆ ನೀನು, ನಾನೇ ಕುಯ್ಕೊಡನಲ್ಲ. ಅದಕ್ಕೆ ಮೂಟೆ ಗಟ್ಲೆ ತಗೊಂಡೋಗಿ ಮಾರ್ಕೊಳಕ್ಕೆ ಹೇಳಿದ್ರ ನಿನ್ನೆ? ಮಾರ್ಕಂಡ್ಲೆ?
ಇಲ್ಲ ಕಣಮ್ಮ, ಒಂದು ಆರು ಕಂಟು ಅದು ನುಗ್ಗೆಕಾಯಿ ಪಲ್ಯ, ನುಗ್ಗೆಕಾಯಿ ಸಾರು ಎಲ್ಲಾನು ಗೊಜ್ಜು ಗಿಜ್ಜು ಎಲ್ಲ ಅದ್ರಲ್ಲೇ ಮಾಡಿಸ್ಕೊಂಡ್ ತಿಂದೆ. ನುಗ್ಗೆಕಾಯಿ ಅಂದ್ರೆ ಬಹಳ ಇಷ್ಟ ನನ್ಗೆ ಅದಕ್ಕೆ.
ಪುಕ್ಸಟ್ಟೆ ಗಂಡ ಹೊರ್ತುಂಬುಂಡ ಅಂತ ಮೊದಲೇ ಹೇಳಿಲ್ವ ಗಾದಿಯೇ? ಹಂಗೆ ಪುಕ್ಸಟ್ಟೆನು ಚೆನ್ನಾಗಿ ತಿನ್ಕಂಡೆ. ಇಲ್ಲಿ ಮನೆಯವ್ರು ನಾವೇನು ಉಣ್ಬೇಕು, ನಾವೆಲ್ಲ ತಿನ್ಬೇಕು? ನೀನು ಹೇಗೆ ಬೆಂಕಿಕ ಹೋಗೋಗು, ನ್ಯಾಯ ಬುದ್ಧಿ ಕಲಿ. ನೀನು ಬುದ್ಧಿ ನನ್ಗೆ ಗೊತ್ತು ಕತೆ. ಮಾರಾಕಿದ್ದಿ ಕಣ ನೀನು, ತಿನ್ನಷ್ಟು ಕುಯ್ಕ ಹೋಗಿದ್ದಿಲ್ಲ, ಮಾರಷ್ಟು ಕುಯ್ಕ ಹೋಗಿದ್ದಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಹುಷಾರು. ಇನ್ನೊಂದು ದಿಸ್ಲು ನಮ್ಮ ನೇಲ್ದಂಗೆ ಕೇಳ್ದಂಗೆ ನಮ್ಮ ಬದುಕು ಬಾಳಲ್ಲಿ ಏನಾರು ಒಂಚೂರು ಮುಟ್ಟಿದ್ರು ನೀನ ಗಾಳಿ ಗರವ ಅಂತ ತೆಗ್ದಾಕ್ಬಿಡ್ತೀನಿ. ಹುಷಾರು. ಓ ನಾವೇನು ನಮ್ಮ ಐದ ನಾವು ಸಾಕಿರ ಐದ ಅನ್ಕೊಂಡು ನಾವು ಸುಮ್ಮನಿರಕ್ಕ ಮನೆ ತಗ ಬರ್ತಿತ್ತು ಆಗೆಲ್ಲ ನಮ್ಮ ಮನೆ ಓಡಾಡ್ಕೊಂಡು ಬೆಳ್ದದೆ ಅಂದ್ಬಿಟ್ಟು ಆಮೇಲೆ ಕೆಂಪಕ್ಕನಂಗಂದ್ಲು ಕೇಳಬೇಡಿ ಅಂತ ಸುಮ್ಕಿರಿ ಅಂತ. ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಾಗಿರೋದು ನಾನು. ಇಲ್ಲ ಅಂದಿದ್ರೆ ನಿನ್ನ ಗಾಳಿ ಗರ ತೆಗೇನು ಇವಾಗ ಸಿಕ್ಕಿರೋದು ಕೇಳಿರೋದು. ನೀನು ಹುಷಾರು. ಇನ್ನೊಂದ್ಸತಿ ಏನಾರು ಮುಟ್ಕಿಟ್ಟಿನ ಮನೆ ಬದುಕು ಬೇಡ. ಬಂದು ನಿನ್ನ ಎತ್ತಿಗೆ ನಿಮ್ಮ ಅಪ್ಪನಿಗೂ ಹೇಳ್ಬಿಟ್ಟು ಚೆನ್ನಾಗಿ ಉಗ್ದಿ ಉಪ್ಪಾಕ್ಬಿಡ್ತೀನಿ.
ಸರಿ ಹೋಗ್ ನಿಂಗಮ್ಮ, ಆಯ್ತು ಬಿಡು. ಇನ್ನೊಂದ್ಸತಿ ನಿಮ್ಮ ಮನೆ ತಗೋ ಬರಕಿಲ್ಲ, ನಿಮ್ ಬದುಕು ಬಳ್ಳು ಮುಟ್ಟಕ್ಕಿಲ್ಲ ಕಣಮ್ಮ. ತಪ್ಪಾಯ್ತು ಕಣಮ್ಮ, ತಪ್ಪಾಯ್ತು.
ಅಯ್ಯಯ್ಯ, ಬರ್ಬೇಡಕಲ್ಲ. ಏನು ನಿನ್ನಿಂದ ಏನು ಉಳ್ದೋಗಿದಲ್ಲ ಅಲ್ಲಿ? ಏನು ಉಳ್ದೋಗಿದ್ದದ? ಅಯ್ಯ ಪರವಾಗಿಲ್ಲ ಹಾಕು, ನೀನು ಬಂದ್ರೆ ಅಷ್ಟು ಬಿಟ್ರೆ ಅಷ್ಟು. ನೋಡು, ಬಿದ್ದಿರೋದು ಬಿಸಿಲು ಕೊಟ್ರೆ ಎದ್ದು ಬಂದೆ ಅದು ಹೋದ್ರಂತೆ. ನೀನು ಬರ್ಬೇಡ, ಉಣ್ಬೇಡ, ತಿನ್ಬೇಡ ಅಂತ ನಾನು ಯಾವತ್ತು ಒಂದಿಲ್ಲ ನಾನು. ಓ ಅಲ್ಲ, ಮಾಡ್ಬಾರ್ದು ಮಾಡೋದು, ಮಾಡ್ಬಾರ್ದ ಕಾಲ್ತಾನ ಮಾಡೋದು. ಓಹೋ, ಅವೆಲ್ಲ ಏನು ಒಳ್ಳೆವಲ್ಲ? ಕೇಳ್ಬಿಟ್ಟಿಸ್ಕೊಂತೀನಿ ಇಲ್ಲ ನೀನು? ಕೇಳ್ಬಿಟ್ಟಿಸ್ಕೊಂತೀನಿ. ಅಯ್ಯ, ಇದೊಳ್ಳೆ ಸರಿ ಆಯ್ತಪ್ಪ.
ಆಯ್ತು ಹೋಗಮ್ಮ, ತಪ್ಪಾಯ್ತು ಹೋಗು. ಎಲ್ಲೋಯ್ತಿದ್ದಿ?
ಎಲ್ಗೋಗಾನೆ? ಇಂಬೆಣ್ಣು ಬೇಕಂತ ಇಂಬೆಣ್ಣು ಸಕ್ಕರೆ ತರಕ್ ಹೋಯ್ತಾವನಿ.
ಓ, ಸರ್ಬತ್ ಮಾಡಿರಾ? ಹಂಗೆ ರಶ್ಮಿಗೆ ಹೇಳ್ಬಿಡು ಒಂದ್ ಲೋಟ ಮಾಡೋದಕ್ಕೆ.
ಯಾಕೆ?
ನನಗೆ.
ನನ್ನ ಮಗನೇ ಬರೋಕಿಲ್ಲ ಅಂತಲ್ಲ ಮತ್ತೆ ಮನೆ ತಕ್ಕ ನೀನು? ನೀನು ಯಾವತ್ತೂ ಬರೋಕಿಲ್ಲ ಅಂದ್ಬಿಟ್ಟು ಆಲೆ ಬರ್ತೀನಿ ಅಂತೀಯಲ್ಲ ನೀನು?
ಓ, ಬರ್ದನಿರಕ್ಕದ, ನಾನೇ ಸುಮ್ಮನಂಗಂತೀನಿ. ಇವತ್ತು ಅದೇನೋ ಸುಬ್ಬಣ್ಣ ಮಟನ್ ತಗೊಂಡು ಹೋಯ್ತಲ್ಲ, ಆ, ನನ್ನ ಬರಕ್ಕಿಲ್ಲದೆ ಊಟಕ್ಕೆ ಬರ್ತೀನಿ ಕಣಮ್ಮ. ಅವ್ರ ಮುಂಗಡಲ್ಲೇ ಹೇಳ್ಬಿಟ್ಟು ಮಾನ ಮರೋದೆ ಕಳಿಬೇಡ ನೀನು, ನುಗ್ಗೆಕಾಯಿ ಕದ್ದವನೆ ಅನ್ಬಿಟ್ಟು.
ಥೂ ಬಣ್ಣ ನನ್ನ ಮಗನೇ, ಎಷ್ಟು ಉಗಿದ್ರು ಅಷ್ಟೇ, ಮಾನ ಮರುವದಿ ಏನೂ ಇಲ್ಲ. ಬಂದನಂತೆ ತಿರ್ಗವ. ಈಗ ತಾನೇ ಬರೋಕಿಲ್ಲ ಅಂತ ಬೊಗಳ್ದಲ್ಲ ಮತ್ತೆ. ಅದೇ ಹೆಂಗೆ ಬಂದಿಲ್ಲ ನೀನು? ನಾಚಿಕೆ ಕುಲ ನಿನಗೆ?
ಅಯ್ಯೋ, ನಮ್ ನಮ್ಮಲ್ಲಿ ಏನ್ ನಾಚಿಕೆ, ಹೋಗು. ಹಿಂಗ್ ಬೈತೀರ ನಿಂಗಮ್ಮ ನೀನು? ನಮ್ಮಟ್ಟಿ ನಮ್ಮ ಮನೆ ಅನ್ಕೊಂಡ್ ನಾವು ಏನೋ ಸದರದಿಂದ ಕುಯ್ಕೊಂಡಪ್ಪ, ಅದ್ಕೆ ಹಿಂಗೆಲ್ಲ ಮಾತಾಡ್ತೀಯೇ? ನಮ್ ನಿಂಗಮ್ಮ ಒಳ್ಳೆಯವಳು ಅಂತ ತಾನೇ ನಾನ್ ಬಂದಿದ್ದು. ನಮ್ ಕೆಂಪಪ್ಪನ ಮನೆ, ನಮ್ ನಿಂಗಮ್ಮ ಎಲ್ಲ ಒಳ್ಳೆಯವರು ಅನ್ಕೊಂಡ್ ನಾನು ಬಂದ್ ಕುಯ್ಕೊಂಡೆ. ನಮ್ಮ ಮನೆ ಅನ್ಕೊಂಡ್ ಕುಯ್ಕೊಂಡೆ ಕಣಮ್ಮ. ಬೇರೆ ಮನೆಗೆ ಹೋಗಂಗ್ ಸುಲಭವಾಗಿ ಕೈ ಹಾಕಕ್ಕಾಗದ್ ನಾವು. ನಮ್ಮನೆ ಜನ ನಮ್ಮನೆ ಅನ್ಕೊಂಡಿರೋದಕ್ಕೆ ಇವತ್ ಗೊತ್ತಾಯ್ತು ಕಂದ್ಬಿಡು, ಹ್ಮ್, ನೀನು ಬೇರೆಯವಳು ಅಂತ.
ಹಂಗಲ್ಲ ಕಲ್ಲ ಮಗ, ಕುಯ್ಕೊ, ಹೇಳ್ಬಿಟ್ಟು ಕುಯ್ಕೋಬೇಕು. ನಾನು ಒಸಿ ಬೋದ್ನಾ? ಹಂಗೆಲ್ಲ ಬಾ, ಕಾಲ್ತನ ಒರ್ಸ್ ಉರ್ಸ್ಕೋಬೇಡ್ದು, ಕೇಳ್ಬಿಟ್ಟು ಕುಯ್ಕೊ. ಎಷ್ಟು ಬೇಕು ಹಿಂಗೆ ಕುಯ್ಕೊ ಹೋಯ್ತೀನಿ ಕಣಮ್ಮ ಅಂದ್ರೆ ಬೇಡ ಅಂದ್ರೆ ನಮ್ಮ ಮನೆ ಜನ ಯಾರು ಬೇಡ ಅಂತಾರೆ, ನಿನ್ನ ಮಟ್ಟಿಗೆ ಕೊಡಕ್ಕಿಲ್ವಾ? ಸರಿ ಬಾಲ, ಅದೇನು ಸುಬ್ಬಣ್ಣ ಮಟನ್ ಸಾರು ಹೇಳೋಣ ಅಂದಲ್ಲ, ಮೊದಲು ಹೊತ್ತು ಮಾಡ್ತಾರೆ, ಉಂಡ್ಬಿಟ್ಟು ಬರೀ ಬಾ.
ಹ್ಮ್ ಆಯ್ತು, ನೀನು ಹೇಳ್ದವ್ರು ಬರ್ತೀನಿ ಕತ್ತ ಹೋಗು.
ಬಣ್ಣ ನನ್ನ ಮಗ, ಬಣ್ಣ ಮುರುವ.
ಅಮ್ಮ, ನಾನು ಇರ್ತೀನಿ, ಕರ್ಕೊ ಬರ್ತೀನಿ, ಸಾರು ಹೆಚ್ಚಾಗಿ ಮಾಡಕ್ ಹೇಳು.
ಹಾಂ ಹಾಂ ಕರ್ಕಬಪ್ಪ, ಕರ್ಕಬ. ಬಣ್ಣನ ಮಗ, ಬಣ್ಣನ ಮಗ ಕಣ್ ಬಾ ನೀನು. ಎಷ್ಟು ಹೋಗಿದ್ರು ಅಷ್ಟೇ ಕಣ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.